ಈಗ ದಾಳಿ ಮಾಡುತ್ತಿರುವ ಆಟಗಾರ ಸಿನಾ ತಂಡದ ಆಟಗಾರ. ಒಂದೇ ಮನೆತನ, ಒಂದೇ ಕುಟುಂಬದ ಆಟಗಾರರು ಇರ್ತಾರೆ. ಬಬಲಾದಿ ತಂಡದಿಂದ ದಾಳಿ ಪ್ರಾರಂಭವಾಗಿದೆ. ಬಬಲಾದಿ ತಂಡದ ಒಳ್ಳೆಯ ರೈಡರ್, 3 ನಂಬರ್ ಆಟಗಾರ ದಾಳಿ ಮಾಡ್ತಾ ಇದ್ದಾನೆ. ಒಳ್ಳೆಯ ಪಾಯಿಂಟ್, ಒಳ್ಳೆಯ ರೀತಿ ದಾಳಿ ಮಾಡಿ 2 ಪಾಯಿಂಟ್ ತಂದಿರ್ತಾನೆ. ಈಗ ನಡೆದಿರ್ತಕ್ಕಂಥ ಪಂದ್ಯ ಬಬಲಾದಿ ಹಾಗೂ ಸಿನಾಳ್. ಬಬಲಾದಿ ತಂಡದಿಂದ ಒಳ್ಳೆಯ ಹಿಡಿತ, ಬೆಸ್ಟ್ ಕ್ಯಾಚ್. ಬಬಲಾದಿ ತಂಡದ ಆಟಗಾರರಿಂದ ದಾಳಿ ಪ್ರಾರಂಭವಾಗಿದೆ. ಒಳ್ಳೆಯ ತುರುಸಿನ ಪಂದ್ಯ. ಶಾಂತಪ್ಪ ಸಿರುಪಿ ಗುರುಗಳು ಎಲ್ಲಿದ್ದರೂ ಬೇಗನೆ ಈ ಗ್ರೌಂಡ್ನಲ್ಲಿ ಬರಬೇಕಾಗಿ ವಿನಂತಿ. ಸಿರುಗುಪ್ಪಿ ಸರ್ ಎಲ್ಲಿದ್ದರೂ ಬೇಗನೆ ಗ್ರೌಂಡ್ನಲ್ಲಿ ಬರಬೇಕು.
ಸರ್ ವಾಕ್ ಮಾಡ್ರಿ.
ಹಿಡಿತ ತಪ್ಪಿದೆ. ಬಬಲಾದಿ ತಂಡದ ಆಟಗಾರ ಪಾಯಿಂಟ್ ತಂದಿರ್ತಾನೆ. ನಿಧಾನ, ಶಾಂತ ರೀತಿಯಿಂದ ಕಬಡ್ಡಿ ಆಡಬೇಕಾಗಿ ವಿನಂತಿ.
ಸರ್ ಏನಿದ್ರು.
ಒಳ್ಳೆಯ ದಾಳಿ ಬಬಲಾದಿ ತಂಡ.
ಮೊದಲ ಕ್ವಾರ್ಟರ್ ಫೈನಲ್ ಪಂದ್ಯ ಪ್ರಾರಂಭವಾಗಿದೆ, ಸಿನಾಳ್ ಹಾಗೂ ಬಬಲಾದಿ ತಂಡಗಳ ನಡುವೆ. ನಿಧಾನ, ನಿರ್ಣಾಯಕರು ಸರಿಯಾಗಿ ನಿರ್ಣಯ ನೀಡಬೇಕಾಗಿ ವಿನಂತಿ. ಇರ್ತಕ್ಕಂಥ ಅಲ್ಲಿ ಲೈನ್ ಅಂಪೈರ್ ಇರ್ತಾರೋ ಅವರೆಲ್ಲ ನೋಡ್ಕೋತಾರ, ನೀವೇನ್ ಮಾತಾಡಕ್ ಹೋಗ್ಬೇಡ್ರಿ ಅದನ್ನೆಲ್ಲ. ಮೊದಲ ಕೊನ ಈಗ ದಾಳಿ ಮಾಡುತ್ತಿರುವ ಆಟಗಾರ ಸಿನಾ ತಂಡದ ಆಟಗಾರ. ಬಬಲಾದಿ ತಂಡದವರಿಂದ ಒಳ್ಳೆಯ ಹಿಡಿತ.
ಸರ್ ಓಲಿ ಕಾಣತಳ.
ಸಿನಾ ತಂಡದಿಂದ ಒಳ್ಳೆಯ ಪಾಯಿಂಟ್. ಕ್ರೀಡಾಪಟುಗಳು ಶಾಂತ ರೀತಿಯಿಂದ ಆಟವನ್ನು ತೋರಿಸಬೇಕಾಗಿ ವಿನಂತಿ. ನಿರ್ಣಾಯಕರು ನೋಡ್ಲಾಕ ನಿರ್ಣಯ ನೀಡ್ತಾ ಇದ್ದಾರೆ, ಯಾವುದೇ ರೀತಿಯ ಗಲಾಟೆ ಮಾಡ್ತಕ್ಕದ್ದಲ್ಲ.
ಸರಿ ಸರಿ ಸರಿ.
ಜ್ಯೋತಿಬಾ ಅಂಬ್ಲಿ ಸಾಕಿನ್ ತಿಗಣಿಬಿದ್ರಿ ಇವರು ಸಿನಾ ತಂಡದವರಿಗೆ 100 ರೂಪಾಯಿಗಳನ್ನು ಬಹುಮಾನ ಕೊಟ್ಟಿರ್ತಾರೆ. ಒಂದೇ ಮನೆತನದ ಆಟಗಾರರಿದ್ದಂತಹ ತಂಡ ಸಿನಾ ತಂಡ. ಜ್ಯೋತಿಬಾ ಅಂಬ್ಲಿ ಇವರು 100 ರೂಪಾಯಿಗಳನ್ನು ಕೊಟ್ಟಿರ್ತಾರೆ. ಆ ತಂಡದ ಆಟಗಾರ ನಂತರ ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಸರ್, ಸ್ವಲ್ಪ ಈ ಕಡೆ ನಿನ್ರಿ. ಹಾಂ ರೀ, thanks ರೀ.
ಇಲ್ಲ ಇಲ್ಲ, ಬರೋಬರ್ ಐತಿ. ವಾ ವಾ ವಾ.
ಒಳ್ಳೆಯ ದಾಳಿ ಬಬಲಾದಿ ತಂಡದ ಆಟಗಾರರಿಂದ, ಒಳ್ಳೆಯ ದಾಳಿ.
ಹೊರಗ. ಏ ಏನು ಬೈ ಕುಂದ್ರ ಒಗ್ಗೋ ಮಲ್ಲ.
ಯಾರು ಬರಲ್ಲ ಅಣ್ಣ ಅವ್ರು.
ಏನ್ ಬರೋದಿಲ್ಲ. ಆ ವಿಡಿಯೋ ಮಾಡತ್ತಾನು, ಯೂಟ್ಯೂಬ್ ಹಾಕ್ತಾನೆ.
ಹೌದಾ?
ವಿಡಿಯೋ ಮಾಡತ್ತಾನ, ಯೂಟ್ಯೂಬ್ ಹಾಕ್ತಾನ ಅಂತ ಹೇಳಿ ನಿನಗೆ ಬಾ ಬಾ ಅನ್ನತ್ತಿದೀವಿ ನಾವು.
ಅದೇ ಅಣ್ಣ.
ಯಾವ ನಿಮ್ದು?
ಊರ್ಕುಂದ.
ಬೀದರ್ಕೋಗ್ಯಾ? ಬೀದರ್ಕೋಗ್ಯ ಎಲ್ಲಿ ಹೋಯಪ್ಪ?
ನಾನು ಓಪನ್ ಕೆಜಿ ಎಲ್ಲ ಮೂರ್ ಮೂರ್ ದಿವಸ ಪ್ರೋ ಕರೆಸ್ತಾರ ಅಣ್ಣ ನಿಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಹಾ, ಭಾಳ ಬೆಂಕಿಪ್ಪ. ಏನ್ ನಿನ್ನ ಹೆಸ್ರು? ಚೇತನ್.
ಚೈತಾನ.
ಅಡ್ರೆಸ್
ಯಾವ
ಏ ಇವ ಗೊತ್ತಾನ?
ಊರು?
ರಮೇಶ್. ರಮೇಶ್ ನಿಡೋಣಿ ನಮ್ಮೂರ.
ಯಾವ ಊರು? ಹಾಂ, ಗೊತ್ತ.
ಅಧ್ಯಕ್ಷದಾಳ ರೂಪಾ ಚಲವಾದಿ, ನಮ್ ಸಣ್ಣವಕ್ಕಿ.
ಹೌದು ಹೌದು. ಹೌದಾ?
ಮಂಜು ಅಂತ ಹೇಳಿದ್ಲ ನಮ್ಮ ಅಣ್ಣ ಅಲ್ಲೇ ಐತಿ.
ಹಾಂ, ಹೌದು ಹೌದು. ಸಂಗಪ್ಪ ಕೇಳ ರೂಪಾ.
ನಮ್ಮ ಸ್ವಂತ
ಹಾಗೂ ಚಿಮ್ಮಲಗಿ ಎರಡು ತಂಡದ ಆಟಗಾರರು ತಯಾರಿರಬೇಕಾಗಿ ವಿನಂತಿ.
ಡೈಲಾಗ್ ಏನು ಹೊಡಿತಿ ನೋಡೋಣ. ಭಾರಿ ಹೊಡಿತೀಪ್ಪ. ಭಾರಿ ಹೊಡಿತಿ. ಅವು ಏನು ಮಾಡೋದು ಗೊತ್ತೇನ? ಅಟ್ಟ ಒಂದು 5 8 ನಿಮಿಷ ಮಾಡ್ತೀನಿ ಅಂದ್ರೆ ಅಟ್ ಶಾರ್ಟ್ ಮಾಡಿ.
ಶಾರ್ಟ್ಸ್ ಮಾಡಿ ವಿಡಿಯೋ ಹಾಕ್ಬಿಡೋದು. ಇತ್ತಿತ್ಲಾಗಿ ಮುರಿದು ಬಿಟ್ಟು ಅಪ್ಪ ನಾವು ಮುಹೂರ್ತ ಕಂಪಲ್ಸರಿ ಜಾತ್ರೆ ಬರ್ತಿದ್ವಿ.
ಸಂಗಮೇಶ್ವರ ಜಾತ್ರೆ ಈಗ 50,000 ಅಂತ ಹಣ ಮಾಡ್ತೀನಿ.
ಹಾ ಹಾ,
ಮೂರನೆಯ ದಾಳಿ, third raid, do or die, ಮಾಡು ಇಲ್ಲವೇ ಮಡಿ.
ನೀನು ಥರ್ಡ್ ಅಂತಿ. ಹೌದ, ನಾ ಭಾಳ ಅಬ್ಸರ್ವ್ ಮಾಡೀನಿ.
ಆ ಸಿನಾ ತಂಡದಿಂದ ಒಳ್ಳೆ ಹಿಡಿತ, ಸಿನಾ ತಂಡದ ಆಟಗಾರರಿಂದ ಒಳ್ಳೆ ಹಿಡಿತ.
ಈಗ ಎಷ್ಟು ಎಜುಕೇಶನ್? ಈ ಲಾಸ್ಟ್ ಇಯರ್ ಮುಗೀತಾನೆ. 2003-4 ನಿಂದ ಡೇಟ್ ಆಫ್ ಬರ್ತ್.
ಥರ್ಡ್ ರೈಡ್ ಸಿನಾ ತಂಡದ ಆಟಗಾರರಿಂದ ಮೂರನೆಯ ದಾಳಿ, third raid, do or die. ಆಹಾ, ಹಿಡಿತ ತಪ್ಪಿದೆ ಬಬಲಾದಿ ಆಟಗಾರರಿಂದ.
ಹನುಮಂತ್ ಮಠದ್ ಇವರಾದರೂ ಕೂಡ 100 ರೂಪಾಯಿಗಳನ್ನು ಬಹುಮಾನ ಕೊಟ್ಟಿರ್ತಾರೆ.
ಹಾ, ಏ ಜಾನ್ ಭಾರಿ ಆಡ್ತಾನ ಅವ. ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ ಬರ್ತಾವ.
ಎಲ್ಲ ಬರ್ತಾನೆ ಆ ಸೈಡ್ ಯಾಕಂದ್ರೆ ಜಾನಕಿ ಮಾಡ್ತ ಬರ್ತಾನ.
ಅದಕ್ಕೆ ಇವಂಗ ಎಲ್ಲ ಹೆಸರು ಗೊತ್ತಾವ, ಎಲ್ಲರ ಹೆಸರು ಹೇಳ್ತಾನಂತೇಳ.
ನಿಂಗೇನ್ ಹೋಗಾಗ ನಾಟಕ ಮಾಡ್ತೀವಿ ಮತ್ತೆ ಏನ್ ಮಾಡ್ತೀರಿ ಅಷ್ಟಕ್ಕೊಂದು ಬಂದಾಗ್ಯಾವ ಎಲ್ಲ ಈಗ.
ಅಂಕಗಳ ಬಲಾಬಲ
6 ನಂಬರ್.
ಬಾಳು.
13-8, 13 ಬಬಲಾದಿ, 8 ಸಿನಾಳ್.
ಹೆಸರಪ್ಪ ಏನು ಮಾಡವಲ್ಲ ಅಲ್ಲಿ ಏನು ಏನು ಹಿಡಿಯವಲ್ಲ ದೊಡ್ಡ ಕೊಟ್ಟ.
ರಜಾಕ್ ಇಮ್ನಾದ್ ಇವರಾದರೂ ಕೂಡ ಕಬಡ್ಡಿ ಆಟಗಾರ ರಜಾಕ್ ಇಮ್ನಾದ್ ಇಮ್ಮಣದ್ ಇವರಾದರೂ ಕೂಡ ಒಂದೇ ಮನೆತನದ ಆಟ ಇರುವಂತಹ ಸಿನಾಳ್ ತಂಡಕ್ಕೆ 100 ರೂಪಾಯಿಗಳನ್ನು ಬಹುಮಾನ ಕೊಟ್ಟಿರ್ತಾರೆ.
ಇಲ್ಲ ನೋಡ ಅವನ.
ಆ ಆಟಗಾರರು ನಂತರ ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಸರ್ ಅಷ್ಟೇನ್ರಿ?
ಏನ್ ತಿಂದ್ರೆ ಹೆಚ್ಚಿರ್ಲಿ ಅಂತಾರ ಸರ.
ಮೂರನೇ ಕ್ವಾರ್ಟರ್ ಫೈನಲ್ ನಮ್ದು ಇದು ಫಸ್ಟ್ ಕ್ವಾರ್ಟರ್ ಫೈನಲ್.
ಸಿನಾಳ್ ತಂಡದವರಿಂದ ಒಳ್ಳೆಯ ದಾಳಿ.
ನೆಕ್ಸ್ಟ್ ಮ್ಯಾಚ್ ಯಾರು ಜೋಡಿ ಜಾನ್
ಇದಾದ ನಂತರ ಮುಂದಿನ ತಯಾರಿ ಚಿಮ್ಮಲಗಿ ಹಾಗೂ ತೆಗ್ಗಿ ಎರಡು ತಂಡದ ಆಟಗಾರರು ತಯಾರಿಯಲ್ಲಿರಬೇಕು. ಎರಡನೇ ಕ್ವಾರ್ಟರ್ ಫೈನಲ್ ಪಂದ್ಯ ಚಿಮ್ಮಲಗಿ ಹಾಗೂ ತೆಗ್ಗಿ ಎರಡು ತಂಡದ ಆಟಗಾರರು ತಯಾರಿಯಲ್ಲಿರಬೇಕು. ನೀ ಯಾಕೆ ಹೇಳಕತ್ತೀರಿ? ಅಲ್ಲೇ ಪಾಯಿಂಟ್ ಕೊಡಾರ ನಿರ್ಣಯ. ಯಾಕೆ ಹೇಳ್ತೀರಿ ನೀವು?
ಅವ್ರು ಒಂದ ಇವು ಮನ್ತಂದಾರ, ಒಂದ ಮನ್ತಂದಾರ ಅವ್ರು, ಒಂದ ಮನೆ ಅನ್ನಾರ ಅವ್ರು.
ಇಲ್ಲ ಮಿಕ್ಸ್ ಅದಾರ, ಒಂದವ್ರು ಆಡ್ತಾರ ಮಿಕ್ಸ್.
ಅವ್ರ ನಿರ್ಣಾಯಕರು ಸರಿಯಾದ ನಿರ್ಣಯ ಕೊಡ್ತಾರ. ನಿರ್ಣಾಯಕರಾಗಿ ನೀವು ಕೋಚ್ ಮಾಡ್ತೀರಿ, ಆಟಗಾರ ಬಾಯ್ ಮಾಡ್ತಕ್ಕದ್ದಲ್ಲ. ಇದಾದ ನಂತರ ಮುಂದಿನ ತಯಾರಿ ಎರಡನೇ ಕ್ವಾರ್ಟರ್ ಫೈನಲ್ ಪಂದ್ಯ ತೆಗ್ಗಿ ಹಾಗೂ ಚಿಮ್ಮಲಗಿ ಎರಡು ತಂಡದ ಆಟಗಾರ ತಯಾರಿಯಲ್ಲಿರಬೇಕು.
ಶಬಾಷ್, ಈಗ ಹಿಡ್ದ ನೋಡ, ಈಗ ಹಿಡ್ದ ನೋಡ. ಬಿಡ್ರಿ ಏ,
ಸಿನಾ ತಂಡದವರಿಂದ ಒಳ್ಳೆ ಹಿಡಿತ.
ಹಾ,
ಬಿಡ್ರಿ ಓ ನಿಮ್ಮ ಬಿಡ್ರಿ ಅವನು.
ಹಂಗ್ಯಾಂಗ ಬಿಡ್ತಾರ ಅವನು ಏನೋ.
ಹೋತಕ್ ಒದ್ದಾಡ್ತಿರ್ತದೆ ಹೋತ ಹಿಂಗ ಆತ ದಗ ಸರ್.
ಒಳ್ಳೆ ದಾಳಿ. ನಿರ್ಣಯ ನೀ ಸುಮ್ಮನೆ ಹೋಗಪ್ಪ ಅಲ್ಲಿ ನಿರ್ಣಯ.
ನೋಡಂಗಿಲ್ಲ.
ಕೈ ನಡಗಾತಾವ.
ಸಿನಾ ತಂಡದವರಿಂದ ಒಳ್ಳೆ ಹಿಡಿತ. ಈಗ ನಡೆದ
ನಿಮಿಷ ಇರ್ತಾವ, ಹೇಳ್ಕೊತ ಹೋಗ್ತಾರ. ಸಿರ್ನಾಳ 16, ಸಿರ್ನಾಳ 16, ಬಬಲಾದಿ 15. ಒಂದು ಅಂಕದಿಂದ ಮುಂದೆ ಸಾಗ್ತಾ ಇದ್ದಾರೆ ಸಿರ್ನಾಳ ಅವರು.
ಬೇಷೆ ಆಕೈತಿ.
ಹಾ,
ಸೀಸನ್ ಆದ್ರ ಬೇಷೆ ಆಕೈತಿ.
ಸೀಸನ್ ಆದ್ರ ಒಂದ್ ತಿಂಗಳು ಮನಿ ಬಿಡ್ತೇನೆ ನಾನು. ಒಂದ್ ತಿಂಗಳು ಮನಿ ಬಿಟ್ಟು ಬಿಡ್ತೇನೆ ಸೀಸನ್ದಾಗ.
ಸಿನಾಳ್ 16, ಬಬಲಾದ್ 15.
ಭಾರಿ. ನಿಮ್ದು ಯೂಟ್ಯೂಬ್ ಇರ್ಬೇಕಲ್ಲ ಅಣ್ಣ?
ಐತೇನ ಬೈರಕೊಂಡಿ.
ಈಗ ದಾಳಿ ಮಾಡುತ್ತಿರುವ ಆಟಗಾರ ಬಬಲಾದ್ ತಂಡದ ಆಟಗಾರ.
ನಿಂದ ಸ್ವಂತ ಐತಲ್ಲ ಅಣ್ಣ? ಎಲ್ಲ ಮಿಕ್ಸ್ ಇದೀರಿ ಹೆಂಗಲ್ಲಿ?
ನಿಯತ್ ನಿಯತ್ ತಪ್ಕೊಂಡ ಇಲ್ಲ, ನಾವೆಲ್ಲ ಒಂದವ್ರ
ಅಲ್ಲ.
ಹಾ, ಎಲ್ಲ.
16-16, ಎರಡು ತಂಡಗಳು ಸಮಬಲದಿಂದ ಮುನ್ನುಗ್ತಾ ಇವೆ. ಬಬಲಾದ್ 16, ಸಿನಾಳ್ 16, ಈಕ್ವಲ್ ಪಾಯಿಂಟ್.
ಕ್ವಾರ್ಟರ್ ಫೈನಲ್ ಆಡ್ಬೇಕು, ಮೂರನೇ ರೌಂಡ್. ಕ್ವಾರ್ಟರ್ ಫೈನಲ್ ನ್ಯಾಷನಲ್ ಆಡ್ಬೇಕು.
ಏನ್ ಬೇ ಎತ್ತು ಅನ್ಕೋತವ್ರು.
ಆಟಕ್ಕೆ ಕೊನೆಯ 5 ನಿಮಿಷ ಮಾತ್ರ.
ಕೊನೆಯ 5 ನಿಮಿಷ. ಮಾತ್ರ.
ಅಂಕಗಳ ಬಲ ಬಲ 16-16.
ಬಲ ಬಲ ಜಲ ಜಲ.
ಆಟಕ್ಕೆ ಕೊನೆ 5 ನಿಮಿಷ ಮಾತ್ರ. Third raid, do or die, ಮಾಡುವಿಲ್ಲ ಮಡಿ.
ಏ ವಾ ವಾ ವಾ,
ಒಳ್ಳೆಯ ದಾಳಿ ಸಿನಾ ತಂಡದ ಆಟಗಾರನಿಂದ ಒಳ್ಳೆಯ ದಾಳಿ.
2 points, 2 points.
ಪ್ರಗತಿಪರ ರೈತರು. ಆಟಕ್ಕೆ ಕೊನೆಯ 4 ನಿಮಿಷ ಮಾತ್ರ. ಸಿನಾ ತಂಡದವರಿಂದ ಒಳ್ಳೆಯ ಹಿಡಿತ.
ನಾವು ಈಶ್ವರಣ್ಣ ದೊಡ್ಡ ಅಭಿಮಾನಿ.
ಯಾರು?
ಸಿನಾಳ ತಂಡ ಒಂದೇ ಕುಟುಂಬ, ಒಂದೇ ಮನೆತನದ ಆಟಗಾರರು.
ಪಜ್ಜು ಗಾಜಾನ್ ಪಜ್ಜು, ಏ ಪಜ್ಜು, ಏ
ಏನ್ ನನ್ನ ಮಗಲ್ ಗೊತ್ತಾನ ಸಾವ್ಕಾರ? ಹೌದ, ದಾಸೋಹ ಪಜ್ಜು.
ಏ ಪಜ್ಜು, ಏನು ನೀ ಯಾಕೆ ಬಂದಿಲ್ಲ ಆಡಕ? ಇವತ್ತ ಸುಮ್ಮ ಹಂಗ ಕೂತೇವಪ್ಪ, ನಾವು ನೋಡ್ಬೇಕತ್ತಿ.
ಹೌದ, ನೆಕ್ಸ್ಟ್ ಇದ್ರು ಫೋನ್ ಕೊಟ್ರ.
ಇಲ್ಲ, ನಾವು ಮೂರು ಪಕ್ಕ ಅವ್ರು.
ಹಾ.
ಇದಾದ ನಂತರ ಮುಂದಿನ ಪಂದ್ಯ ತೆಗ್ಗಿ ಹಾಗೂ ಚಿಮ್ಮಲಗಿ ಎರಡು ತಂಡದ ಆಟಗಾರರು ತಯಾರಲ್ಲಿರಬೇಕು.
2 ಪಾಯಿಂಟ್ ಲೀಡರ್ ಇಲ್ಲ ಅವ್ರು ಬಾಲೇಶ್ವರ ಬೆದ್ದಪ್ಪ ಅವ.
ಯಾರೇ?
ಆಟಕ್ಕೆ ಕೊನೆ 3 ನಿಮಿಷ ಮಾತ್ರ.
ಸೈಡ್ ಅದು.
ಆಟಕ್ಕೆ ಕೊನೆ 3 ನಿಮಿಷಗಳು ಮಾತ್ರ.
ಹಾಂ
ನಿಮ್ಮೂರ್ ಜಾತ್ರೆ ತೇರ್ ಎಳಿದು
ಹಾಂ, ಮತ್ತೆ ಈ ಕಬಡ್ಡಿ ಗಿಬಡ್ಡಿ ಮಾಡ್ತಾನ ಹೌದಾ?
ಇತ್ತಿತ್ಲಾಗ ಮಾಡತ್ತೀರೇನ್ರಿ?
ಇದಾದ ನಂತರ ಮುಂದಿನ ತಯಾರಿ ತೆಗ್ಗಿ ಹಾಗೂ ಚಿಮ್ಮಲಗಿ ಎರಡು ತಂಡದ ಆಟಗಾರರು ತಯಾರಿಯಲ್ಲಿರಬೇಕು.
ಇಲ್ಲ, ಮೊದಲು
ಇಲ್ಲ, ಇಟ್ಟು ಭಾಳ ಅಂದ್ರೆ ಒಂದ್ 5-6 ವರ್ಷ ಆಗಿರ್ಬೇಕು.
ಭಾಳ ದಿವಸ ಆತಣ ನಾವು ಇಡಾತು. ಏ ಇಲ್ಲ ಅಣ್ಣ, ವರ್ಷ ಇಡತ್ತಿ ಈಗ. ಮತ್ತೆ ಎಲ್ಲಿ 5-6 ವರ್ಷ, 7-8 ವರ್ಷ ಆತು.
ಒಂದು 500, 600, 700ದಾಗ ಕಂಪಲ್ಸರಿ ಬರ್ತಿದ್ವಿ.
ಈಗ ಮಲ್ಟಿಪಲ್ ಆಡ್ಬೇಕಣ್ಣ. ಯಾಕಂದ್ರೆ ಸ್ಕೋರ್ 20 3 ಪಾಯಿಂಟ್ ಆಡ್ಬೇಕು, 1+ ಆಡಬೇಕು ನಾವು.
Do or die third raid, ಮೂರನೆಯ ದಾಳಿ, ಮಾಡು ಇಲ್ಲವೇ ಮಡಿ.
kabaddi ಸಾಕಬೇಕು ಇದು. 2 ಪಾಯಿಂಟ್ ಆಡ್ತಾನೆ.
ಬಬಲಾದಿ ತಂಡದವರಿಂದ ಒಳ್ಳೆ ಹಿಡಿತ. ಆಟಕ್ಕೆ ಕೊನೆಯ 2 ನಿಮಿಷಗಳು ಮಾತ್ರ.
ಬಾಲುನ್ ಕಡೆ ಆಡಿದ್ರೆ ಮತ್ತೆ ಬಿಡ್ತಾನ.
ಒಂದು ನಿಮಿಷ, ಬರೀ ಹುಡುಗರ ಬರ್ತಾರ.
20-19 ಐತಣ್ಣ ಸ್ಕೋರ್. 1 ಪಾಯಿಂಟ್ ಆಡಬೇಕು ಅವ.
ಬಬಲಾದಿ ತಂಡದ ತಾಂಸಿ ಹುಡುಗರ್ನ ಇಲ್ಲಿ ಮೈಕ್ ಹತ್ತಿರ ಕೇಳ್ತಾರೋ, ಸ್ವಲ್ಪ ಮೈಕ್ ಹತ್ತಿರ ಬರ್ಬೇಕಾಗಿ ವಿನಂತಿ. ತಾಂಸಿ ತಂಡದ ಆಟಗಾರನ ನಿಮ್ಮನ್ನ ಹುಡುಕಾಡಾಕ್ತಾರೋ, ಮೈಕ್ ಹತ್ತಿರ ಬರ್ಬೇಕು. ಇಲ್ಲಿ ಕಬಡ್ಡಿ ಗ್ರೌಂಡ್ ಮೈಕ್ ಹತ್ತಿರ ಬರ್ಬೇಕು ತಾಂಸಿ ತಂಡದವರು.
20-20.
ಈಗ ದುವಾಡ ಬರ್ತೈತೆ ನೋಡಿ.
Third raid, do or die, ಮಾಡುವಿಲ್ಲವೇ ಮಡಿ. ಆಟಗಾರರು ಯಾವುದೇ ವಾದ ವಿವಾದ ಮಾಡ್ತಕ್ಕದ್ದಲ್ಲ. ನಿರ್ಣಾಯಕರ ನಿರ್ಣಯವೇ ಕೊನೆಯ ನಿರ್ಣಯ.
ನೀವು ಹೊರಗೆ ಬರ್ರಿ, ಪೈಲ್ ಹೊರಗೆ ಬರ್ರಿ, ಗ್ರೌಂಡ್ ಬಿಟ್ಟು.